ಜಗತ್ತಿನ ಅತಿ ದೊಡ್ಡ ಆಯುಧ ಯಾವುದು ಗೊತ್ತೇ ಸುದರ್ಶನ ಚಕ್ರವೋ ಅಥವಾ ಬ್ರಹ್ಮಾಸ್ತ್ರವೋ ಎರಡೂ ಖಂಡಿತ ಅಲ್ಲ ಶ್ರೀಕೃಷ್ಣನ ಪ್ರಕಾರ ಈ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಆಯುಧವೆಂದರೆ ಅದು ಮೌನ ನಾವೆಲ್ಲರೂ ಹೇಗೆ ಮಾತನಾಡಬೇಕು ಎಲ್ಲಿ ಮಾತನಾಡಬೇಕು ಎಂಬುದನ್ನು ಕಲಿಯಲು ವರ್ಷಗಂಟಲೇ ವಯಿಸುತ್ತೇವೆ ಆದರೆ ಎಲ್ಲಿ ಮಾತನಾಡಬಾರದು ಮತ್ತು ಯಾವಾಗ ಮೌನವಾಗಿರಬೇಕು ಎಂಬುದನ್ನು ಕಲಿಯದೆ ಜೀವನದಲ್ಲಿ ಬರುವ ಶೇಕಡಾ ತೊಂಬತ್ತರಷ್ಟು ಸಮಸ್ಯೆಗಳಿಗೆ ಕಾರಣವಾಗುತ್ತೇವೆ ಒಂದು ಕ್ಷಣದ ಮೌನ ನೂರು ವರ್ಷಗಳ ಪಶ್ಚಾತಾಪವನ್ನು ತಪ್ಪಿಸಬಲ್ಲದು ಇಂದಿನ ಈ ವಿಡಿಯೋದಲ್ಲಿ ಕೃಷ್ಣ ಪರಮಾತ್ಮನೇ ತಿಳಿಸಿರುವ ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸಬಲ್ಲ ಆ ಎಂಟು ಸಂದರ್ಭಗಳ ಬಗ್ಗೆ ವಿವರಿಸಲಿದ್ದೇವೆ ಅಲ್ಲಿ ನೀವು ಮೌನವಾಗಿರುವುದು ನಿಮ್ಮನ್ನು ವಿಜಯಶಾಲಿಯನ್ನಾಗಿ ಮಾಡುತ್ತದೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಏಕೆಂದರೆ ಎಂಟನೇ ಅಂಶವು ನಿಮ್ಮ ಅಂತರಾತ್ಮದ ಕಣ್ಣನ್ನು ತೆರೆಸಲಿದೆ ಈ ವಿಡಿಯೋವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತುವ ಮೂಲಕ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದೇ ರೀತಿ ನೀವು ಶ್ರೀಕೃಷ್ಣನ ಅನುಯಾಯಿಯಾಗಿದ್ದರೆ ಜೈ ಶ್ರೀಕೃಷ್ಣ ಎಂದು ಕಮೆಂಟ್ ಹಾಕಿ ನಮ್ಮನ್ನು ಬೆಂಬಲಿಸಿ ಹಾಗಾದರೆ ಬನ್ನಿ ವಿಷಯಕ್ಕೆ ಬರೋಣ ಕ್ರೋಧದ ಉತ್ತುಂಗದಲ್ಲಿ ಮೌನ ಶ್ರೀಕೃಷ್ಣನು ಭಗವದ್ಗೀತೆಯ ಎರಡನೇ ಅಧ್ಯಾಯದ ಅರವತ್ತ್ಮೂರನೇ ಶ್ಲೋಕದಲ್ಲಿ ಹೀಗೆ ಹೇಳುತ್ತಾನೆ ಕ್ರೋಧಾದ್ಭವತಿ ಸಮೋಹ ಸಮೋಹ ಸ್ಮೃತಿ ವಿಭ್ರಮಃ ಅಂದರೆ ಕೋಪದಿಂದ ಮೋಹ ಅಥವಾ ಭ್ರಮೆ ಉಂಟಾಗುತ್ತದೆ ಭ್ರಮೆಯಿಂದ ಸ್ಮರಣ ಶಕ್ತಿಯು ನಾಶವಾಗುತ್ತದೆ ಮನುಷ್ಯನಿಗೆ ಕೋಪ ಬಂದಾಗ ಅವನ ಮೆದುಳು ಮತ್ತು ನಾಲಿಗೆಯ ನಡುವಿನ ಸಂಪರ್ಕ ಕಡಿದು ಹೋಗುತ್ತದೆ ಆ ಸಮಯದಲ್ಲಿ ವಿವೇಕ ಕೆಲಸ ಮಾಡುವುದಿಲ್ಲ ಕೇವಲ ಭಾವನೆಗಳು ಕೆಲಸ ಮಾಡುತ್ತವೆ ಈ ಸಂದರ್ಭದಲ್ಲಿ ಮೌನ ಏಕೆ ಮುಖ್ಯ ಕೋಪದಲ್ಲಿ ಮನುಷ್ಯನು ಕೇವಲ ಶಬ್ದಗಳನ್ನು ಬಳಸುವುದಿಲ್ಲ ಈ ಶಬ್ದಗಳನ್ನೇ ಆಯುಧವನ್ನಾಗಿ ಬಳಸಿ ಎದುರಿಗಿದ್ದವರ ಮನಸ್ಸನ್ನು ಇರಿಯುತ್ತಾನೆ ಒಮ್ಮೆ ಆಡಿದ ಮಾತುಗಳನ್ನು ಹಿಂದಕ್ಕೆ ಪಡೆಯಲು ಸಾಧ್ಯವಿಲ್ಲ ಮೌನವಾಗಿರುವುದು ಆ ಸಮಯದಲ್ಲಿ ನೀವು ಮಾಡಬಹುದಾದ ದೊಡ್ಡ ಉಪಕಾರ ಕೋಪ ಇಳಿದ ನಂತರ ನಮಗೆ ನಾವು ಆಡಿದ ಮಾತುಗಳ ಬಗ್ಗೆ ಅತೀವ ದುಃಖವಾಗುತ್ತದೆ ಅಯ್ಯೋ ನಾನು ಈ ರೀತಿ ಮಾತನಾಡಬಾರದಿತ್ತು ಎಂದು ನಾವು ಕೊರಗುತ್ತೇವೆ ಆ ಕ್ಷಣದ ಮೌನವು ನೂರಾರು ಗಂಟೆಗಳ ಪಶ್ಚಾತ್ತಾಪವನ್ನು ಉಳಿಸುತ್ತದೆ ದಶಕಗಳ ಕಾಲ ಬೆಳೆಸಿದ ಸ್ನೇಹ ಅಥವಾ ಪ್ರೀತಿ ಕೇವಲ ಒಂದೇ ನಿಮಿಷದ ಕೋಪದ ಮಾತಿನಿಂದ ಅಂತ್ಯವಾಗಬಹುದು ಶ್ರೀಕೃಷ್ಣನು ಹೇಳುವಂತೆ ಕ್ಷಮೆಯು ಒಂದು ಗುಣವಾದರೆ ಕೋಪದಲ್ಲಿ ಮೌನವಾಗಿರುವುದೇ ಆ ಕ್ಷಮೆಯ ಮೊದಲ ಹೆಜ್ಜೆ ಮಹಾಭಾರತದಲ್ಲಿ ಒಮ್ಮೆ ಕೌರವರ ಸಭೆಗೆ ಕೃಷ್ಣ ಹೋದಾಗ ಕೃಷ್ಣನನ್ನು ಗೌಳಿಗ ದನ ಕಾಯುವವನು ಎಂದು ಅವಮಾನಿಸಲಾಯಿತು ಕೃಷ್ಣನಿಗೆ ಆ ಕ್ಷಣದಲ್ಲೇ ಅವರನ್ನು ನಾಶ ಮಾಡುವ ಶಕ್ತಿ ಇತ್ತು ಆದರೆ ಕೃಷ್ಣ ಮುಗುಳ್ನಗುತ್ತಾ ಮೌನವಾಗಿದ್ದನು ಅವನ ಮೌನವು ಅವನ ವ್ಯಕ್ತಿತ್ವದ ಘನತೆಯನ್ನ ಹೆಚ್ಚಿಸಿತು ಮತ್ತು ಕೌರವರ ಸಣ್ಣತನವನ್ನು ಜಗತ್ತಿಗೆ ತೋರಿಸಿತು ಸ್ನೇಹಿತರೆ ನಿಮಗೆ ಅತೀವ ಕೋಪ ಬಂದಾಗ ಒಂದು ಸೂತ್ರವನ್ನು ನೆನಪಿಟ್ಟುಕೊಳ್ಳಿ ಪ್ರತಿಕ್ರಿಯಿಸಬೇಡಿ ಕೃಷ್ಣ ಹೇಳುವಂತೆ ಆ ಕ್ಷಣದಲ್ಲಿ ನಿಮ್ಮ ಉಸಿರಾಟದ ಮೇಲೆ ಗಮನವಿಡಿ ನಿಮ್ಮ ಮೌನವು ಎದುರಾಳಿಗೆ ಸೋಲಲ್ಲ ಬದಲಾಗಿ ಅದು ನಿಮ್ಮ ಅಂತರಾತ್ಮದ ಜಯ ಶಬ್ದಗಳು ಗಾಯ ಮಾಡುತ್ತವೆ ಆದರೆ ಮೌನವು ಗಾಯವಾಗದಂತೆ ತಡೆಯುವ ಕವಚ ಆದ್ದರಿಂದ ಕೋಪ ನಿಮ್ಮನ್ನು ಆವರಿಸಿದಾಗ ಮಾತುಗಳನ್ನು ನುಂಗಿ ಹಾಕಿ ಮೌನಕ್ಕೆ ಶರಣಾಗಿ ಆಗ ಮಾತ್ರ ನೀವು ವಿವೇಚನೆಯಿಂದ ವರ್ತಿಸಲು ಸಾಧ್ಯ ಇನ್ನು ಎರಡನೇ ಪ್ರಮುಖ ಅಂಶ ಅರೇಬರೇ ಜ್ಞಾನವಿದ್ದಾಗ ಮೌನವಾಗಿರಬೇಕು ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಜ್ಞಾನ ಮತ್ತು ವಿಜ್ಞಾನಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸುತ್ತಾನೆ ಸಂಪೂರ್ಣ ಜ್ಞಾನವಿಲ್ಲದೆ ಮಾತನಾಡುವುದು ಕತ್ತಲೆಯಲ್ಲಿ ಬಾಣ ಬಿಟ್ಟಂತೆ ಅದು ಗುರಿ ತಲುಪುವುದಿಲ್ಲ ಬದಲಾಗಿ ಯಾರಿಗಾದರೂ ಹಾನಿ ಮಾಡಬಹುದು ಈ ಸಂದರ್ಭದಲ್ಲಿ ಮೌನ ಏಕೆ ಅನಿವಾರ್ಯ ಇದನ್ನು ಕೃಷ್ಣ ಹೀಗೆ ವಿವರಿಸಿದ್ದಾನೆ ನಮಗೆ ಸ್ವಲ್ಪ ತಿಳಿದಾಗ ನಾವು ಅದನ್ನು ಎಲ್ಲರಿಗೂ ತೋರಿಸಿಕೊಳ್ಳಲು ಹಂಬಲಿಸುತ್ತೇವೆ ಇದು ಅಹಂಕಾರದ ಲಕ್ಷಣ ಆದರೆ ಸತ್ಯವೇನೆಂದರೆ ನಮಗೆ ತಿಳಿದಿರುವುದು ಒಂದು ಕಣ ಆದರೆ ತಿಳಿಯಬೇಕಾದದ್ದು ಬ್ರಹ್ಮಾಂಡದಷ್ಟಿದೆ ಅರೇಬರೇ ತಿಳಿದಾಗ ಮಾತನಾಡುವುದು ನಮ್ಮನ್ನು ಮೂರ್ಖರನ್ನಾಗಿ ಮಾಡುತ್ತದೆ ಒಂದು ವಿಷಯದ ಬಗ್ಗೆ ಸ್ಪಷ್ಟತೆ ಇಲ್ಲದಾಗ ನಾವಾಡುವ ಮಾತುಗಳು ಇತರರನ್ನು ದಾರಿ ತಪ್ಪಿಸಬಹುದು ಸಮಾಜದಲ್ಲಿ ಹರಡುವ ಅನೇಕ ತಪ್ಪು ಕಲ್ಪನೆಗಳಿಗೆ ಮೂಲವೇ ಈ ಅರೆಬರೆ ಜ್ಞಾನ ಮೌನವಾಗಿರುವುದು ಎಂದರೆ ಜವಾಬ್ದಾರಿಯುತವಾಗಿರುವುದು ಎಂದರ್ಥ ನಾವು ಮಾತನಾಡುತ್ತಿರುವಾಗ ನಾವೇನನ್ನು ಕಲಿಯಲು ಸಾಧ್ಯವಿಲ್ಲ ನಾವು ಮೌನವಾಗಿ ಕೇಳಿಸಿಕೊಂಡಾಗ ಮಾತ್ರ ಹೊಸ ವಿಷಯಗಳು ನಮ್ಮೊಳಗೆ ಪ್ರವೇಶಿಸುತ್ತವೆ ಮೌನವು ನಮ್ಮನ್ನು ಜ್ಞಾನದ ಪಾತ್ರೆಯನ್ನಾಗಿ ಮಾಡುತ್ತದೆ ಯುದ್ಧ ಭೂಮಿಯಲ್ಲಿ ಅರ್ಜುನನು ತನಗೆ ಧರ್ಮದ ಬಗ್ಗೆ ಎಲ್ಲವೂ ತಿಳಿದಿದೆ ಎಂಬಂತೆ ಮಾತನಾಡುತ್ತಾನೆ ಕುಲ ನಾಶವಾದರೆ ಧರ್ಮ ನಾಶವಾಗುತ್ತದೆ ಪಾಪ ಬರುತ್ತದೆ ಎಂದು ದೊಡ್ಡ ದೊಡ್ಡ ಮಾತುಗಳನ್ನು ಆಡುತ್ತಾನೆ ಆಗ ಕೃಷ್ಣ ಮೊದಲು ನಗುತ್ತಾನೆ ಕೃಷ್ಣನಿಗೆ ಗೊತ್ತು ಅರ್ಜುನನ ಮಾತುಗಳು ಕೇವಲ ಭಾವನಾತ್ಮಕ ಮತ್ತು ಅರೆಬರೆ ಜ್ಞಾನದಿಂದ ಕುಡಿದ್ದವು ಎಂದು ಕೃಷ್ಣನು ತಕ್ಷಣದಲ್ಲೇ ಉಪದೇಶ ಆರಂಭಿಸುವುದಿಲ್ಲ ಅರ್ಜುನನು ತನ್ನ ಅಜ್ಞಾನವನ್ನು ಒಪ್ಪಿಕೊಂಡು ನನಗೆ ದಾರಿ ತೋರಿಸು ಎಂದು ಮೌನವಾಗಿ ಶರಣಾದಾಗ ಮಾತ್ರ ಕೃಷ್ಣನು ಭಗವದ್ಗೀತೆಯನ್ನು ಬೋಧಿಸುತ್ತಾನೆ ಜಗತ್ತಿನಲ್ಲಿ ಎಲ್ಲವನ್ನ ತಿಳಿದವರು ಯಾರೂ ಇಲ್ಲ ಆದರೆ ಯಾರೂ ನನಗೆ ತಿಳಿದಿಲ್ಲ ಎಂದು ಒಪ್ಪಿಕೊಂಡು ಮೌನವಾಗಿರುತ್ತಾರೋ ಅವರು ಜ್ಞಾನದ ಹಾದಿಯಲ್ಲಿದ್ದಾರೆ ಎಂದರ್ಥ ಅರೆಬರೆ ಜ್ಞಾನದೊಂದಿಗೆ ವಾದ ಮಾಡುವುದು ನಿಮ್ಮ ವ್ಯಕ್ತಿತ್ವಕ್ಕೆ ಒಪ್ಪುವಂಥದ್ದಲ್ಲ ನಿಮಗೆ ಒಂದು ವಿಷಯದ ಬಗ್ಗೆ ಪೂರ್ಣ ಮಾಹಿತಿ ಇಲ್ಲದಿದ್ದರೆ ಅಲ್ಲಿ ಸುಮ್ಮನಿರಿ ಆ ಮೌನವು ನಿಮಗೆ ಗೌರವವನ್ನು ತಂದುಕೊಡುತ್ತದೆ ಮತ್ತು ಕಲಿಯುವ ಹಂಬಲವನ್ನು ಜಾಗೃತ ಮಾಡುತ್ತದೆ ನೆನಪಿರಲಿ ತುಂಬಿದ ಕೊಡ ತುಳುಕುವುದಿಲ್ಲ ಅರೆಬರೆ ತುಂಬಿದ ಕೊಡವೇ ಹೆಚ್ಚು ಸದ್ದು ಮಾಡುತ್ತದೆ ನಿಮ್ಮ ಜ್ಞಾನ ಗಂಭೀರವಾಗಿರಲಿ ನಿಮ್ಮ ಮೌನವು ಅರ್ಥಪೂರ್ಣವಾಗಿರಲಿ ಇನ್ನು ಮೂರನೇ ಪ್ರಮುಖ ಅಂಶ ನಿನ್ನ ಮಾತಿಗೆ ಬೆಲೆ ಇಲ್ಲದ ಕಡೆ ಮೌನ ಹೌದು ಶ್ರೀಕೃಷ್ಣನು ಸಂಧಾನಕಾರಿಯಾಗಿ ಕೌರವರ ಸಭೆಗೆ ಹೋದಾಗ ಈ ತತ್ವವನ್ನು ಅತ್ಯಂತ ಪ್ರಭಾವಿಯಾಗಿ ಜಗತ್ತಿಗೆ ತೋರಿಸಿಕೊಟ್ಟ ಮನುಷ್ಯನ ಮಾತುಗಳು ಬಾಣಗಳಿದ್ದಂತೆ ಅವುಗಳನ್ನು ಎಲ್ಲಿ ಪ್ರಯೋಗಿಸಬೇಕು ಮತ್ತು ಎಲ್ಲಿ ಮೌನವಾಗಿರಬೇಕು ಎಂಬುದನ್ನು ತಿಳಿದಿರಬೇಕು ಮೌಲ್ಯವಿಲ್ಲದ ಜಾಗದಲ್ಲಿ ಆಡುವ ಮಾತುಗಳು ಕೇವಲ ಶಬ್ದ ಮಾಲಿನ್ಯವಾಗುತ್ತವೆ ಈ ಸಂದರ್ಭದಲ್ಲಿ ಮೌನ ಏಕೆ ಮುಖ್ಯ ಎಂಬುದನ್ನು ಕೃಷ್ಣ ಹೀಗೆ ವಿವರಿಸಿದ್ದಾನೆ ನೀವು ತುಂಬ ಆಳವಾದ ಅಥವಾ ಸತ್ಯವಾದ ವಿಷಯವನ್ನು ಹೇಳುತ್ತಿರುವಾಗ ಎದುರಿಗಿದ್ದವರು ಅದನ್ನು ಹಾಸ್ಯ ಮಾಡುತ್ತಿದ್ದರೆ ಅಥವಾ ನಿಮ್ಮನ್ನು ಕಡೆಗಣಿಸುತ್ತಿದ್ದರೆ ಅಲ್ಲಿ ಮಾತನಾಡುವುದನ್ನು ಮುಂದುವರಿಸುವುದು ನಿಮ್ಮ ವ್ಯಕ್ತಿತ್ವಕ್ಕೆ ಮಾಡುವ ಅವಮಾನ ಅಂತಹ ಸಮಯದಲ್ಲಿ ಮೌನವಾಗಿ ಹೊರೆ ನಡೆಯುವುದು ನಿಮ್ಮ ಗೌರವವನ್ನು ಎತ್ತಿ ಹಿಡಿಯುತ್ತದೆ ಪ್ರತಿಯೊಬ್ಬರಿಗೂ ಅರ್ಥ ಮಾಡಿಸುವ ಜವಾಬ್ದಾರಿ ನಿಮ್ಮದಲ್ಲ ಕಿವುಡನ ಮುಂದೆ ಕಿನ್ನರಿ ಬಾರಿಸಿದರೆ ಅದರಿಂದ ಸಂಗೀತಕ್ಕೆ ಅವಮಾನವೇ ಹೊರತು ಕಿವುಡನಿಗಲ್ಲ ನೀವು ಎಷ್ಟೇ ಹಿತವಚನ ಹೇಳಿದರೂ ಸ್ವೀಕರಿಸದ ಮನಸ್ಸುಗಳ ಮುಂದೆ ಮೌನವೇ ಅತ್ಯುತ್ತಮ ಉತ್ತರ ನಿಮ್ಮ ಮೌನವು ಕೆಲವೊಮ್ಮೆ ಸಾವಿರ ಮಾತುಗಳಿಗಿಂತ ಹೆಚ್ಚು ಪ್ರಭಾವ ಬೀರುತ್ತದೆ ನೀವು ಸದಾ ಮಾತನಾಡಿದರೆ ನಿಮ್ಮ ಮಾತಿನ ತೂಕ ಕಡಿಮೆಯಾಗುತ್ತದೆ ಆದರೆ ನೀವು ಅಗತ್ಯವಿದ್ದಾಗ ಮಾತ್ರ ಮೌನವಾದರೆ ಜನರು ಇವರು ಯಾಕೆ ಸುಮ್ಮನಾದರು ಎಂದು ಯೋಚಿಸಲು ಆರಂಭಿಸುತ್ತಾರೆ ಕುರುಕ್ಷೇತ್ರ ಯುದ್ಧಕ್ಕೂ ಮೊದಲು ಕೃಷ್ಣನು ಶಾಂತಿ ಸಂಧಾನಕ್ಕಾಗಿ ಹಸ್ತಿನಾಪುರಕ್ಕೆ ಹೋಗುತ್ತಾನೆ ಅಲ್ಲಿ ದುರ್ಯೋಧನೆಗೆ ಪಾಂಡವರ ನ್ಯಾಯಯುತ ಹಕ್ಕಿನ ಬಗ್ಗೆ ಧರ್ಮದ ಬಗ್ಗೆ ಬಹಳ ತಾಳ್ಮೆಯಿಂದ ವಿವರಿಸುತ್ತಾನೆ ಆದರೆ ದುರ್ಯೋಧನನು ಅಹಂಕಾರದಿಂದ ಕೃಷ್ಣನನ್ನು ಬಂಧಿಸಲು ಪ್ರಯತ್ನ ಮಾಡುತ್ತಾನೆ ಮತ್ತು ಆತನ ಮಾತುಗಳನ್ನು ಹೀಯಾಳಿಸುತ್ತಾನೆ ಆಗ ಕೃಷ್ಣನು ವಾದ ಮಾಡುವುದನ್ನು ನಿಲ್ಲಿಸಿಬಿಡುತ್ತಾನೆ ದುರ್ಯೋಧನನಿಗೆ ಬುದ್ಧಿ ಹೇಳುವುದು ವ್ಯರ್ಥ ಎಂದು ತಿಳಿದ ತಕ್ಷಣ ಕೃಷ್ಣನು ಮೌನಕ್ಕೆ ಶರಣಾಗುತ್ತಾನೆ ಆ ಮೌನವೇ ಮುಂದೆ ಮಹಾಭಾರತ ಯುದ್ಧಕ್ಕೆ ಮುನ್ನಡೆಯಾಗುತ್ತದೆ ಮಿತ್ರರೇ ಎಲ್ಲರಿಗೂ ಎಲ್ಲವನ್ನೂ ಅರ್ಥ ಮಾಡಿಸಲು ಹೋಗಬೇಡಿ ಪ್ರತಿಯೊಬ್ಬರೂ ತಮ್ಮ ಬುದ್ಧಿವಂತಿಕೆಗೆ ಅನುಗುಣವಾಗಿ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಯಾರಿಗೆ ನಿಮ್ಮ ಸಲಹೆಯ ಅಗತ್ಯವಿಲ್ಲವೋ ಯಾರಿಗೆ ನಿಮ್ಮ ಸತ್ಯದ ಬಗ್ಗೆ ಗೌರವವಿಲ್ಲವೋ ಅಂಥ ಕಡೆ ಮೌನವಾಗಿರುವುದೇ ಶ್ರೇಷ್ಠ ನಿಮ್ಮ ಮಾತುಗಳನ್ನು ಮುತ್ತುಗಳಂತೆ ಉಳಿಸಿಕೊಳ್ಳಿ ಅದನ್ನು ಎಲ್ಲೆಂದರಲ್ಲೇ ಎಸೆಯಬೇಡಿ ಯಾವ ಜಾಗದಲ್ಲಿ ನಿಮ್ಮ ಮೌನಕ್ಕೆ ಬೆಲೆ ಸಿಗುವುದಿಲ್ಲವೋ ಆ ಜಾಗದಲ್ಲಿ ನಿಮ್ಮ ಮಾತಿಗೆ ಬೆಲೆ ಸಿಗುವುದಿಲ್ಲ ಎಂಬುದು ನೆನಪಿರಲಿ ಮೌನವಾಗಿರಿ ನಿಮ್ಮ ಯೋಗ್ಯತೆಯನ್ನು ಕಾಪಾಡಿಕೊಳ್ಳಿ ಇನ್ನು ನಾಲ್ಕನೆಯ ಪ್ರಮುಖ ಅಂಶ ನಿಂದನೆ ಅಥವಾ ಅವಮಾನದ ಸಮಯದಲ್ಲಿ ಮೌನ ಶ್ರೀಕೃಷ್ಣನ ಜೀವನದ ಅತ್ಯಂತ ದೊಡ್ಡ ಆಯುಧವೆಂದರೆ ಅದು ಅವನ ಸ್ಮಿತಹಾಸ ಅಂದರೆ ಮುಗುಳ್ನಗು ಮತ್ತು ಮೌನ ಯಾರಾದರೂ ಕೆಟ್ಟದ್ದಾಗಿ ಮಾತನಾಡಿದಾಗ ಅಥವಾ ನಿಂದಿಸಿದಾಗ ನಾವು ತಿರುಗಿ ಬೈದರೆ ನಾವು ಅವರಿಗಿಂತ ಕೆಳಮಟ್ಟಕ್ಕೆ ಇಳಿಯುತ್ತೇವೆ ಎಂಬುದು ಕೃಷ್ಣನ ಸಾರ ಈ ಸಂದರ್ಭದಲ್ಲಿ ಮೌನ ಏಕೆ ಮುಖ್ಯ ಒಬ್ಬ ವ್ಯಕ್ತಿ ನಿಮ್ಮನ್ನು ಬೈಯುತ್ತಿದ್ದಾನೆ ಎಂದರೆ ಅವನು ತನ್ನೊಳಗಿನ ನಕಾರಾತ್ಮಕತೆಯನ್ನು ನಿಮ್ಮ ಮೇಲೆ ಸುರಿಯುತ್ತಿದ್ದಾನೆ ನೀವು ತಿರುಗಿ ಪ್ರತಿಕ್ರಿಯಿಸಿದರೆ ನೀವು ಆ ನಕಾರಾತ್ಮಕತೆಯನ್ನು ಸ್ವೀಕರಿಸಿದಂತೆ ನೀವು ಮೌನವಾಗಿದ್ದರೆ ಅವನ ಮಾತುಗಳು ಅವನ ಬಳಿಯೇ ಉಳಿಯುತ್ತವೆ ನಿಂದಿಸುವ ವ್ಯಕ್ತಿಯ ಮುಖ್ಯ ಉದ್ದೇಶ ನಿಮ್ಮನ್ನು ಕೆರಳಿಸುವುದು ಮತ್ತು ನಿಮ್ಮ ನೆಮ್ಮದಿಯನ್ನು ಕಡೆದುಹಾಕುವುದು ನೀವು ಶಾಂತವಾಗಿ ಮೌನವಾಗಿದ್ದರೆ ಅವನ ಉದ್ದೇಶ ವಿಫಲವಾಗುತ್ತದೆ ನಿಮ್ಮ ಮೌನವು ಎದುರಾಳಿಗೆ ಅತೀವವಾಗಿ ಕಾಡುತ್ತದೆ ಮತ್ತು ಅವನಿಗೆ ತನ್ನ ತಪ್ಪು ಅರಿವಾಗುವಂತೆ ಮಾಡುತ್ತದೆ ತಿರುಗಿ ಬೈಯಲು ಕೇವಲ ಬಾಯಿ ಬೇಕು ಆದರೆ ಅವಮಾನವನ್ನು ಮೌನವಾಗಿ ನುಂಗಲು ದೊಡ್ಡ ಹೃದಯ ಮತ್ತು ಅಪಾರವಾದ ಮನೋಬಲ ಬೇಕು ಮೌನವು ದೌರ್ಬಲ್ಯವಲ್ಲ ಅದು ನಿಮ್ಮ ಅಪ್ರತಿಮ ತಾಳ್ಮೆಯ ಪ್ರದರ್ಶನ ರಾಜಸೂಯ ಯಾಗದ ಸಮಯದಲ್ಲಿ ಶಿಶುಪಾಲನು ಶ್ರೀಕೃಷ್ಣನನ್ನು ನೂರಾರು ಜನರ ಮುಂದೆ ಅತ್ಯಂತ ಅಸಭ್ಯವಾಗಿ ನಿಂದಿಸುತ್ತಾನೆ ಕೃಷ್ಣನನ್ನು ಚೋರ ಮಾಯಾವಿ ಎಂದು ಹೀಯಾರಿಸುತ್ತಾನೆ ಆಗ ಕೃಷ್ಣನು ಏನು ಮಾಡಿದನು ಆತ ಕೋಪಗೊಳ್ಳಲಿಲ್ಲ ಅರಚಲಿಲ್ಲ ಬದಲಾಗಿ ಶಾಂತವಾಗಿ ಮೌನವಾಗಿ ಕುಳಿತಿದ್ದನು ಅವನ ಆ ಮೌನವೇ ಶಿಶುಪಾಲನ ಪಾಪದ ಕೊಡ ತುಂಬುವಂತೆ ಮಾಡಿತು ನೂರನೇ ತಪ್ಪು ಮುಗಿಯುವವರೆಗೂ ಕೃಷ್ಣನ ಮೌನವು ಒಂದು ತಪಸ್ಸಿನಂತಿತ್ತು ಅಂತಿಮವಾಗಿ ಸತ್ಯಕ್ಕೆ ಜಯವಾಯಿತು ಸ್ನೇಹಿತರೆ ಯಾರಾದರೂ ನಿಮ್ಮನ್ನು ನಿಂದಿಸಿದಾಗ ನಿಮಗೆ ಸಿಟ್ಟು ಬರುವುದು ಸಹಜ ಆದರೆ ನೆನಪಿನಲ್ಲಿಡಿ ಕೆಸರಿಗೆ ಕಲ್ಲೆಸೆದರೆ ನಮ್ಮ ಬಟ್ಟೆಯೇ ಫಲಸಾಗುತ್ತದೆ ಯಾರೋ ಒಬ್ಬರು ನೀಡುವ ನಿಂದನೆ ಎಂಬ ಉಡುಗೊರೆಯನ್ನು ಸ್ವೀಕರಿಸಬೇಕೋ ಅಥವಾ ಬೇಡವೋ ಎಂಬ ಅಧಿಕಾರ ನಿಮ್ಮ ಕೈಯಲ್ಲಿದೆ ನೀವು ಮೌನವಾಗಿದ್ದರೆ ಅವರ ನಿಂದನೆ ಅವರಿಗೆ ಮರಳಿ ಹೋಗುತ್ತದೆ ಸಿಂಹದ ಮೌನವು ಕಾಡಿನಲ್ಲಿ ನರಿಗಳ ಬಗುಳುವಿಕೆಗಿಂತ ಹೆಚ್ಚು ಭಯಂಕರವಾಗಿರುತ್ತದೆ ಇನ್ನು ಐದನೇ ಸಂದರ್ಭ ಗೊಂದಲದ ಸಮಯದಲ್ಲಿ ಅಥವಾ ನಿರ್ಧಾರ ತೆಗೆದುಕೊಳ್ಳುವಾಗ ಮೌನ ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಸ್ಥಿತ ಪ್ರಜ್ಞ ಎಂಬ ಪರಿಕಲ್ಪನೆಯನ್ನು ಪರಿಚಯಿಸುತ್ತಾನೆ ಅತಿಯಾದ ಸಂತೋಷವಿರಲಿ ಅಥವಾ ಅತಿಯಾದ ದುಃಖವಿರಲಿ ಮನಸ್ಸು ಅಸ್ಥಿರವಾಗಿದ್ದಾಗ ಮೌನವಾಗಿರುವುದು ಅತಿ ಮುಖ್ಯ ಏಕೆಂದರೆ ಭಾವನೆಗಳ ಅಬ್ಬರದಲ್ಲಿ ಬುದ್ಧಿಯು ತನ್ನ ಕೆಲಸವನ್ನ ನಿಲ್ಲಿಸಿರುತ್ತದೆ ಈ ಸಂದರ್ಭದಲ್ಲಿ ಮೌನ ಏಕೆ ಮುಖ್ಯ ಕೃಷ್ಣ ಹೇಳಿದ್ದು ಹೀಗೆ ನಾವು ಅತಿಯಾದ ಪ್ರೀತಿಯಲ್ಲಿದ್ದಾಗ ಭರವಸೆಗಳನ್ನು ನೀಡುತ್ತೇವೆ ಅತಿಯಾದ ಕೋಪದಲ್ಲಿದ್ದಾಗ ಶಾಪ ನೀಡುತ್ತೇವೆ ಅಥವಾ ಸಂಬಂಧವನ್ನು ಕಡಿದುಕೊಳ್ಳುತ್ತೇವೆ ಈ ಎರಡು ಸಂದರ್ಭಗಳಲ್ಲಿ ನಮ್ಮ ಮಾತುಗಳು ಸತ್ಯಕ್ಕಿಂತ ಹೆಚ್ಚಾಗಿ ಭಾವನೆಗಳ ಪ್ರವಾಹಕ್ಕೆ ಸಿಲುಕಿರುತ್ತವೆ ಮೌನವು ಈ ಪ್ರವಾಹವನ್ನು ತಡೆದು ನಮಗೆ ವಿಷಯದ ವಾಸ್ತವತೆಯನ್ನು ನೋಡಲು ಸಹಾಯ ಮಾಡುತ್ತದೆ ಕೃಷ್ಣನು ಹೇಳುವಂತೆ ಕಲುಕಿದ ನೀರಿನಲ್ಲಿ ಚಂದ್ರನ ಬಿಂಬ ಹೇಗೆ ಸರಿಯಾಗಿ ಕಾಣುವುದಿಲ್ಲವೋ ಹಾಗೆಯೇ ಗೊಂದಲದ ಮನಸ್ಸಿನಲ್ಲಿ ಸರಿಯಾದ ನಿರ್ಧಾರಗಳು ಮೂಡುವುದಿಲ್ಲ ಮೌನವಾಗಿ ಕುಳಿತುಕೊಂಡಾಗ ಮನಸ್ಸಿನ ಗೊಂದಲದ ಧೂಳು ಕೆಳಗೆ ಕುಳಿತು ಜ್ಞಾನದ ತಿಳಿನೀರು ಮೇಲೆ ಬರುತ್ತದೆ ಹೊರಗಿನ ಪ್ರಪಂಚದ ಗದ್ದಲವನ್ನು ಮೌನದ ಮೂಲಕ ನಿಲ್ಲಿಸಿದಾಗ ಮಾತ್ರ ನಮ್ಮ ಅಂತರಾತ್ಮದ ಧ್ವನಿ ನಮಗೆ ಕೇಳಿಸುತ್ತದೆ ಆ ಧ್ವನಿಯೇ ನಮಗೆ ಸರಿಯಾದ ದಾರಿಯನ್ನ ತೋರಿಸುತ್ತದೆ ಕುರುಕ್ಷೇತ್ರ ಯುದ್ಧದ ಆರಂಭದಲ್ಲಿ ಅರ್ಜುನನು ಅತೀವವಾದ ಗೊಂದಲ ಮತ್ತು ವಿಷಾದಕ್ಕೆ ಒಳಗಾಗುತ್ತಾನೆ ಅವನ ಕೈಯಿಂದ ಗಾಂಡಿವವು ಜಾರುತ್ತಿತ್ತು ಅಂತಹ ಸಮಯದಲ್ಲಿ ಕೃಷ್ಣನು ತಕ್ಷಣವೇ ಯುದ್ಧ ಮಾಡು ಎಂದು ಆದೇಶಿಸುವುದಿಲ್ಲ ಅರ್ಜುನನು ತನ್ನ ಅಳಲನ್ನು ತೋಡಿಕೊಂಡು ಸುಮ್ಮನಾದಾಗ ಕೃಷ್ಣನು ಕೂಡ ಸ್ವಲ್ಪ ಸಮಯ ಮೌನವಾಗಿರುತ್ತಾನೆ ಆ ಮೌನದ ಕ್ಷಣಗಳು ಅರ್ಜುನನಿಗೆ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಲು ಸಮಯ ನೀಡುತ್ತವೆ ಕೃಷ್ಣನು ತನ್ನ ಮೌನದ ಮೂಲಕ ಅರ್ಜುನನ ಗೊಂದಲಕ್ಕೆ ಒಂದು ಸ್ಥಿರತೆಯನ್ನು ತಂದುಕೊಡುತ್ತಾನೆ ಸ್ನೇಹಿತರೆ ಜೀವನವು ನಿಮ್ಮನ್ನು ಕಠಿಣ ಪರಿಸ್ಥಿತಿಗೆ ತಳ್ಳಿದಾಗ ಅಥವಾ ನೀವು ಯಾವ ದಾರಿಯಲ್ಲಿ ಸಾಗಬೇಕೆಂದು ತಿಳಿಯದೆ ಗೊಂದಲದಲ್ಲಿದ್ದಾಗ ಒಂದು ಕ್ಷಣ ಎಲ್ಲವನ್ನ ನಿಲ್ಲಿಸಿ ಮೌನಕ್ಕೆ ಶರಣಾಗಿ ಯಾರಿಗೂ ಉತ್ತರಿಸಬೇಡಿ ಯಾವುದೇ ನಿರ್ಧಾರವನ್ನು ತಕ್ಷಣವೇ ತೆಗೆದುಕೊಳ್ಳಬೇಡಿ ಮೌನ ಎಂದರೆ ಅಸಹಾಯಕತೆಯಲ್ಲ ಅದು ನಿಮ್ಮ ಅಂತರಾತ್ಮದ ಜೊತೆ ನಡೆಸುವ ಸಮಾಲೋಚನೆ ಗಾಳಿ ಜೋರಾಗಿ ಬೀಸುವಾಗ ದೀಪವನ್ನು ಹಚ್ಚಲು ಹೋದರೆ ಅದು ಆರಿ ಹೋಗುತ್ತದೆ ಹಾಗೆಯೇ ಮನಸ್ಸಿನಲ್ಲಿ ಗೊಂದಲದ ಗಾಳಿ ಬೀಸುವಾಗ ಯಾವುದೇ ನಿರ್ಧಾರದ ದೀಪ ಹಚ್ಚಬೇಡಿ ಮೌನದಿಂದ ಆ ಗಾಳಿ ಶಾಂತವಾಗುವವರೆಗೆ ಕಾಯಿರಿ ಆ ಮೌನದಲ್ಲಿ ನಿಮಗೆ ಸಿಗುವ ಉತ್ತರವೇ ಅತ್ಯಂತ ಶ್ರೇಷ್ಠವಾದುದು ಆರನೆಯ ಸಂದರ್ಭ ಚಾಡಿ ಅಥವಾ ಪರನಿಂದನೆಯ ಸಮಯದಲ್ಲಿ ಮೌನ ಶ್ರೀಕೃಷ್ಣನು ಮಹಾಭಾರತದಲ್ಲಿ ಧರ್ಮದ ಹಾದಿಯನ್ನು ಬೋಧಿಸುವಾಗ ವಾಕ್ಶುದ್ಧಿ ಅಥವಾ ಮಾತಿನ ಪಾವಿತ್ರ್ಯತೆಗೆ ಹೆಚ್ಚಿನ ಒತ್ತು ನೀಡಿದ್ದಾನೆ ಇನ್ನೊಬ್ಬರ ಅನುಪಸ್ಥಿತಿಯಲ್ಲಿ ಅವರ ತಪ್ಪುಗಳನ್ನು ಎಣಿಸುವುದು ಅಥವಾ ಅವರ ಬಗ್ಗೆ ನಕಾರಾತ್ಮಕವಾಗಿ ಚರ್ಚಿಸುವುದು ಅಧರ್ಮಕ್ಕೆ ಸಮಾನ ಅಂತಹ ಸಂದರ್ಭಗಳಲ್ಲಿ ಮೌನವಾಗಿರುವುದು ನಮ್ಮನ್ನು ಪಾಪದಿಂದ ದೂರ ಬಿಡುತ್ತದೆ ಈ ಸಂದರ್ಭದಲ್ಲಿ ಮೌನ ಏಕೆ ಮುಖ್ಯ ಕೃಷ್ಣ ಹೇಳುವುದು ಹೀಗೆ ಚಾಡಿ ಮಾತು ಒಂದು ಬೆಂಕಿ ಇದ್ದಂತೆ ಅದಕ್ಕೆ ನೀವು ಪ್ರತಿಕ್ರಿಯೆ ನೀಡಿದರೆ ಅಥವಾ ನಿಮ್ಮ ಮಾತಿನ ತುಪ್ಪ ಸುರಿದರೆ ಆ ಬೆಂಕಿ ಇನ್ನೂ ಹೆಚ್ಚಾಗುತ್ತದೆ ನೀವು ಮೌನವಾಗಿ ಪ್ರತಿಕ್ರಿಯೆ ನೀಡದಿದ್ದಾಗ ಆ ವಿಷಯವು ಅಲ್ಲಿಗೆ ಕೊನೆಗೊಳ್ಳುತ್ತದೆ ಇಂದು ನಿಮ್ಮ ಮುಂದೆ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತನಾಡುವ ವ್ಯಕ್ತಿ ನಾಳೆ ಇನ್ನೊಬ್ಬರ ಮುಂದೆ ನಿಮ್ಮ ಬಗ್ಗೆಯೂ ಕೆಟ್ಟದಾಗಿ ಮಾತನಾಡಬಲ್ಲನು ಅಂತಹ ಚರ್ಚೆಗಳಲ್ಲಿ ಭಾಗವಹಿಸದೆ ಮೌನವಾಗಿರುವುದು ನೀವು ಅಂತಹ ಕೆಳಮಟ್ಟದ ಹವ್ಯಾಸಗಳಿಗೆ ಬಲಿಯಾಗದೆ ಉನ್ನತ ವ್ಯಕ್ತಿತ್ವದವರೆಂಬುದನ್ನು ತೋರಿಸುತ್ತದೆ ಇನ್ನೊಬ್ಬರ ದೋಷಗಳನ್ನು ಕೇಳಿಸಿಕೊಳ್ಳುವುದು ಅಥವಾ ಹರಡುವುದು ನಮ್ಮ ಮನಸ್ಸನ್ನು ಕಲುಷಿತಗೊಳಿಸುತ್ತದೆ ಕೃಷ್ಣ ಹೇಳುವಂತೆ ನಾವು ಏನನ್ನು ನೋಡುತ್ತೇವೆಯೋ ಮತ್ತು ಕೇಳುತ್ತೇವೆಯೋ ಅದೇ ನಮ್ಮ ಆಲೋಚನೆಯಾಗುತ್ತದೆ ಮೌನವಾಗಿರುವುದರಿಂದ ನಮ್ಮ ಮನಸ್ಸಿನ ಶುದ್ಧತೆಯನ್ನು ಕಾಪಾಡಿಕೊಳ್ಳಬಹುದು ಕೃಷ್ಣನು ಪಾಂಡವರು ಮತ್ತು ಕೌರವರ ನಡುವಿನ ಸಂಘರ್ಷದಲ್ಲಿ ಎಷ್ಟೋ ಬಾರಿ ಕೌರವರ ದುಷ್ಕೃತ್ಯಗಳನ್ನು ನೋಡಿದ್ದಾನೆ ಆದರೆ ಆತ ಎಂದಿಗೂ ಅದನ್ನು ಕೇವಲ ಹರಟೆಗಾಗಿ ಅಥವಾ ಇನ್ನೊಬ್ಬರನ್ನು ಕೀಳಾಗಿ ನೋಡಲು ಬಳಸಲಿಲ್ಲ ಬದಲಾಗಿ ಅದನ್ನು ಧರ್ಮದ ದೃಷ್ಟಿಯಿಂದ ವಿಶ್ಲೇಷಿಸಿ ಪರಿಹಾರ ಹುಡುಕಿದನೇ ಹೊರತು ಸಾಮಾನ್ಯ ಜನರಂತೆ ಚಾಡಿ ಹೇಳುತ್ತಾ ಕುಳಿತುಕೊಂಡಿಲ್ಲ ಕೃಷ್ಣನ ಮೌನವು ಯಾವಾಗಲೂ ವಿವೇಚನೆಯಿಂದ ಕೂಡಿರುತ್ತಿತ್ತು ಸ್ನೇಹಿತರೆ ನೆನಪಿಡಿ ಬುದ್ಧಿವಂತರು ವಿಚಾರಗಳ ಬಗ್ಗೆ ಚರ್ಚಿಸುತ್ತಾರೆ ಸಾಮಾನ್ಯರು ಘಟನೆಗಳ ಬಗ್ಗೆ ಚರ್ಚಿಸುತ್ತಾರೆ ಆದರೆ ಸಣ್ಣತನದವರು ವ್ಯಕ್ತಿಗಳ ಬಗ್ಗೆ ಚರ್ಚಿಸುತ್ತಾರೆ ಯಾರಾದರೂ ನಿಮ್ಮ ಮುಂದೆ ಬಂದು ಇನ್ನೊಬ್ಬರ ಬಗ್ಗೆ ಚಾಡಿ ಹೇಳುತ್ತಿದ್ದರೆ ಅಥವಾ ಕೆಟ್ಟದಾಗಿ ಮಾತನಾಡುತ್ತಿದ್ದರೆ ಅಲ್ಲಿ ನೀವು ಮೌನವಾಗಿರಿ ಆ ಮೌನವು ಅವರಿಗೆ ನೀವು ಇಂತಹ ಮಾತುಗಳನ್ನು ಪ್ರೋತ್ಸಾಹಿಸುವುದಿಲ್ಲ ಎಂಬ ಬಲವಾದ ಸಂದೇಶ ನೀಡುತ್ತದೆ ಪರನಿಂದಿಸುವುದು ಎಷ್ಟು ತಪ್ಪೋ ಅದನ್ನು ಕೇಳಿಸಿಕೊಳ್ಳುವುದು ಅಷ್ಟೇ ತಪ್ಪು ನಿಮ್ಮ ಕಿವಿ ಮತ್ತು ನಾಲಿಗೆಯನ್ನು ಮೌನದ ಮೂಲಕ ಪವಿತ್ರವಾಗಿಟ್ಟುಕೊಳ್ಳಿ ನಿಮ್ಮ ಮೌನವು ನೈತಿಕತೆಯ ಕವಚವಾಗಲಿ ಇನ್ನು ಏಳನೆಯ ಸಂದರ್ಭ ನಿನ್ನ ಗುರಿ ಮತ್ತು ಯೋಜನೆಯ ಬಗ್ಗೆ ಮೌನ ಶ್ರೀಕೃಷ್ಣನು ಕರ್ಮಯೋಗದ ಬಗ್ಗೆ ಮಾತನಾಡುವಾಗ ಫಲದ ಮೇಲೆ ನಿನ್ನ ಅಧಿಕಾರವಿಲ್ಲ ಕೇವಲ ಕರ್ಮದ ಮೇಲೆ ಮಾತ್ರ ಎನ್ನುತ್ತಾನೆ ನಾವು ನಮ್ಮ ಗುರಿಗಳನ್ನು ಸಾಧಿಸದೆ ಮೊದಲೇ ಅದರ ಬಗ್ಗೆ ಅತಿಯಾಗಿ ಮಾತನಾಡಿದರೆ ಅಥವಾ ಪ್ರಚಾರ ಮಾಡಿದರೆ ನಮ್ಮ ಮಾನಸಿಕ ಶಕ್ತಿ ಚದುರಿ ಹೋಗುತ್ತದೆ ಮೌನವಾಗಿ ಕೆಲಸ ಮಾಡುವುದು ಆ ಶಕ್ತಿಯನ್ನು ಕಾರ್ಯರೂಪಕ್ಕೆ ತರಲು ಸಹಾಯ ಮಾಡುತ್ತದೆ ನೀವು ಏನನ್ನು ಸಾಧಿಸಲು ಹೊರಟಿದ್ದೀರಿ ಎಂದು ಎಲ್ಲರಿಗೂ ತಿಳಿದಾಗ ಎಲ್ಲರೂ ನಿಮಗೆ ಶುಭ ಹಾರೈಸುವುದಿಲ್ಲ ಕೆಲವರ ಅಸೋಯೆ ಅಥವಾ ನಕಾರಾತ್ಮಕ ಆಲೋಚನೆಗಳು ನಿಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸಬಹುದು ಮೌನವು ನಿಮ್ಮ ಯೋಜನೆಗಳಿಗೆ ಒಂದು ಸುರಕ್ಷಾ ಕವಚವಿದ್ದಂತೆ ನಿಮ್ಮ ಯೋಜನೆಗಳ ಬಗ್ಗೆ ನೀವೇ ಬೆನ್ನು ತಟ್ಟಿಕೊಳ್ಳುವ ಬದಲು ನಿಮ್ಮ ಯಶಸ್ಸು ಜಗತ್ತಿಗೆ ಉತ್ತರ ನೀಡಬೇಕು ಶ್ರೀಕೃಷ್ಣನು ಮಹಾಭಾರತದಲ್ಲಿ ಅನೇಕ ತಂತ್ರಗಳನ್ನು ಹುಡಿದಾಗ ಅವುಗಳನ್ನು ಯಾರೂ ಊಹಿಸಲು ಸಾಧ್ಯವಾಗಲಿಲ್ಲ ಏಕೆಂದರೆ ಆತ ಮೌನವಾಗಿ ಕಾರ್ಯ ನಿರ್ವಹಿಸುತ್ತಿದ್ದನು ಕೃಷ್ಣನು ಕಂಸನನ್ನು ಒದಿಸಲು ಹೋಗುವಾಗ ಅಥವಾ ಮಥುರಾದಿಂದ ದ್ವಾರಕೆಗೆ ರಾಜ್ಯವನ್ನು ಸ್ಥಳಾಂತರಿಸುವಾಗ ತನ್ನ ಸಂಪೂರ್ಣ ಯೋಜನೆಯನ್ನು ಯಾರಿಗೂ ಬಹಿರಂಗಪಡಿಸಲಿಲ್ಲ ಆತ ಸರಿಯಾದ ಸಮಯ ಬರುವವರಿಗೆ ಮೌನವಾಗಿದ್ದನು ಅರ್ಜುನನನಿಗೆ ಗೀತೋಪದೇಶ ಮಾಡುವಾಗಲೂ ಆತ ಯುದ್ಧದ ಅಂತಿಮ ಫಲಿತಾಂಶದ ಬಗ್ಗೆ ಮಾತನಾಡದೆ ಕೇವಲ ಈಗಿನ ಕರ್ತವ್ಯದ ಬಗ್ಗೆ ಮೌನವಾಗಿ ಗಮನಿಸಲು ತಿಳಿಸಿದನು ಮಿತ್ರರೇ ಒಂದು ದೊಡ್ಡ ಸಾಧನೆ ಮಾಡಬೇಕೆಂಬ ಹಂಬಲ ನಿಮಗಿದೆಯೇ ಹಾಗಿದ್ದರೆ ಮೊದಲು ನಿಮ್ಮ ನಾಲಿಗೆಗೆ ಮೌನದ ಬೀಗ ಹಾಕಿ ನಿಮ್ಮ ಕನಸುಗಳನ್ನು ಪ್ರದರ್ಶನಕ್ಕೆ ಇಡಬೇಡಿ ಮೌನವಾಗಿ ಬೆವರು ಸುರಿಸುವವನಿಗೆ ಮಾತ್ರ ಯಶಸ್ಸಿನ ಸಿಹಿ ಸಿಗುತ್ತದೆ ನಿಮ್ಮ ಯಶಸ್ಸು ಎಷ್ಟು ದೊಡ್ಡದಾಗಿರಬೇಕೆಂದರೆ ಅದನ್ನು ನೋಡಿ ಇಡೀ ಜಗತ್ತೇ ಬೆರಗಾಗಬೇಕು ನೀವು ನಿಮ್ಮ ಗುರಿಯ ಬಗ್ಗೆ ಮಾತನಾಡಿಕೊಂಡು ಕುಳಿತರೆ ಸಮಯ ವ್ಯರ್ಥವಾಗುತ್ತದೆ ಅದೇ ಮೌನವಾಗಿ ಕೆಲಸ ಮಾಡಿದರೆ ಇತಿಹಾಸ ನಿರ್ಮಾಣವಾಗುತ್ತದೆ ನೆನಪಿಡಿ ಸಮುದ್ರವು ತುಂಬ ಆಳವಾಗಿದ್ದರೂ ಮೌನವಾಗಿರುತ್ತದೆ ಆದರೆ ಸಣ್ಣ ತೊರೆಗಳು ಹೆಚ್ಚು ಶಬ್ದ ಮಾಡುತ್ತವೆ ನೀವು ಸಮುದ್ರದಂತೆ ಗಂಭೀರವಾಗಿರಿ ಇನ್ನು ಕೊನೆಯ ಮತ್ತು ಎಂಟನೆಯ ಸಂದರ್ಭ ಆಧ್ಯಾತ್ಮ ಮತ್ತು ಅಂತರಾತ್ಮದ ಅನ್ವೇಷಣೆಯಲ್ಲಿ ಮೌನ ಭಗವದ್ಗೀತೆಯ ಹತ್ತನೇ ಅಧ್ಯಾಯದ ಮೂವತ್ತೆಂಟನೇ ಶ್ಲೋಕದಲ್ಲಿ ಶ್ರೀಕೃಷ್ಣನು ಹೀಗೆ ಹೇಳುತ್ತಾನೆ ಮೌನಂ ಚೈವಾಸ್ಮಿ ಗುಹ್ಯನಂ ಜ್ಞಾನಂ ಜ್ಞಾನವತಾಮಹಂ ಅಂದರೆ ರಹಸ್ಯಗಳಲ್ಲಿ ನಾನು ಮೌನವಾಗಿದ್ದೇನೆ ಮತ್ತು ಜ್ಞಾನಿಗಳಲ್ಲಿ ನಾನು ಜ್ಞಾನವಾಗಿದ್ದೇನೆ ಜಗತ್ತಿನ ಎಲ್ಲ ಶಬ್ದಗಳು ಹೊರಗಿನ ಪ್ರಪಂಚಕ್ಕೆ ಸಂಬಂಧಿಸಲ್ಪಟ್ಟವು ಆದರೆ ನಮ್ಮನ್ನು ನಾವು ಅರಿಯಲು ಮತ್ತು ಪರಮಾತ್ಮನನ್ನು ತಲುಪಲು ಮೌನವೇ ದಾರಿ ಈ ಸಂದರ್ಭದಲ್ಲಿ ಮೌನ ಏಕೆ ಮುಖ್ಯ ಗೊತ್ತಾ ಕೃಷ್ಣ ಹೇಳಿದ್ದು ಹೀಗೆ ಬಾಹ್ಯ ಶಬ್ದದಿಂದ ಆಂತರಿಕ ಶಾಂತಿಯೆಡೆಗೆ ನಮ್ಮ ದೈನಂದಿನ ಜೀವನವು ಗದ್ದಲದಿಂದ ಕೂಡಿದ ಮೊಬೈಲ್ ಟಿ ವಿ ಜನರ ಮಾತುಗಳು ನಮ್ಮನ್ನು ಹೊರಗಿನ ಪ್ರಪಂಚದ ಕಡೆಗೆ ಸೆಳೆಯುತ್ತವೆ ನಾವು ಮೌನವಾದಾಗ ಮಾತ್ರ ನಮ್ಮ ಮನಸ್ಸು ಒಳಮುಖವಾಗುತ್ತದೆ ಅಂತರಾತ್ಮದ ಧ್ವನಿ ಕೇಳುವುದು ಕೇವಲ ಮೌನದಲ್ಲಿ ಮಾತ್ರ ಧ್ಯಾನ ಎಂದರೆ ಕೇವಲ ಕಣ್ಣು ಮುಚ್ಚಿ ಕುಳಿತುಕೊಳ್ಳುವುದಲ್ಲ ಅದು ಮನಸ್ಸಿನ ಮಾತುಗಳನ್ನು ನಿಲ್ಲಿಸುವುದು ಶಬ್ದವಿಲ್ಲದ ಜಾಗದಲ್ಲಿ ಸೃಷ್ಟಿಯ ರಹಸ್ಯಗಳನ್ನು ಅನಾವರಣವಾಗುತ್ತವೆ ಕೃಷ್ಣ ಹೇಳುವಂತೆ ಮೌನವು ಅತ್ಯುನ್ನತ ಸ್ಥರದ ಪ್ರಾರ್ಥನೆ ಬ್ರಹ್ಮಾಂಡದ ಅತಿ ದೊಡ್ಡ ರಹಸ್ಯಗಳು ಮೌನದಲ್ಲಿ ಅಡಗಿವೆ ಒಬ್ಬ ಮನುಷ್ಯ ಎಷ್ಟು ಮಾತನಾಡಿದಷ್ಟು ಸತ್ಯದಿಂದ ದೂರವಾಗುತ್ತಾನೆ ಮೌನವಾದಷ್ಟು ಅವನು ಪರಮಾತ್ಮನಿಗೆ ಹತ್ತಿರವಾಗುತ್ತಾನೆ ಶ್ರೀಕೃಷ್ಣನು ತನ್ನ ಜೀವನದ ಹಲವು ಸಂದರ್ಭಗಳಲ್ಲಿ ಕೇವಲ ಮೌನ ಮತ್ತು ಕಿರುನಗೆಯ ಮೂಲಕವೇ ಸಂದೇಶಗಳನ್ನು ನೀಡಿದ್ದಾನೆ ಭಗವದ್ಗೀತೆಯು ಮುಗಿದ ನಂತರ ಕೃಷ್ಣನು ಮೌನಕ್ಕೆ ಮರಳುತ್ತಾನೆ ಆತನ ಮೌನವು ಅಸ್ಥಿರವಾದ ಅರ್ಜುನನನ್ನು ಸ್ಥಿರಗೊಳಿಸಿತು ಯೋಗೇಶ್ವರನಾದ ಕೃಷ್ಣನು ಮೌನದ ಮೂಲಕವೇ ಯೋಗದ ಪರಮಸ್ಥಿತಿಯನ್ನು ಜಗತ್ತಿಗೆ ತೋರಿಸಿಕೊಟ್ಟನು ಮಿತ್ರರೇ ಈ ವಿಡಿಯೋದ ಕೊನೆಯ ಮತ್ತು ಅತ್ಯಂತ ಶಕ್ತಿಶಾಲಿ ಪಾಠವಿದು ನಾವು ಜಗತ್ತಿನೊಂದಿಗೆ ಮಾತನಾಡಲು ಭಾಷೆಯನ್ನು ಬಳಸುತ್ತೇವೆ ಆದರೆ ನಮ್ಮ ಅಂತರಾತ್ಮದೊಂದಿಗೆ ಮಾತನಾಡಲು ಮೌನ ಒಂದೇ ದಾರಿ ದಿನದಲ್ಲಿ ಕನಿಷ್ಠ ಹತ್ತು ನಿಮಿಷಗಳ ಕಾಲ ಮೌನವಾಗಿರಿ ಯಾವುದೇ ಶಬ್ದವಿಲ್ಲದೆ ಯಾವುದೇ ಆಲೋಚನೆಯಿಲ್ಲದೆ ಕುಳಿತುಕೊಳ್ಳಿ ಆಗ ನಿಮಗೆ ಒಂದು ಅದ್ಭುತವಾದ ಶಾಂತಿ ಸಿಗುತ್ತದೆ ಆ ಶಾಂತಿಯೇ ದೇವರು ಆ ಶಾಂತಿಯೇ ಶಕ್ತಿ ಶ್ರೀಕೃಷ್ಣ ಹೇಳುವಂತೆ ಅತ್ಯಂತ ಕಠಿಣವಾದ ರಹಸ್ಯಗಳನ್ನು ಬೀದಿಸಲು ಮೌನವೇ ಶ್ರೇಷ್ಠ ಅಸ್ತ್ರ ನಿಮ್ಮ ಒಳಗಿನ ದೀಪವನ್ನು ಹಚ್ಚಲು ಹೊರಗಿನ ಮಾತುಗಳನ್ನು ಆಲಿಸಬೇಕು ಮಿತ್ರರೇ ಈ ಎಂಟು ಸಂದರ್ಭಗಳಲ್ಲಿ ಮೌನವಾಗಿರುವುದು ನಮ್ಮನ್ನು ಕೇವಲ ಬುದ್ಧಿವಂತರನ್ನಾಗಿಸುವುದಿಲ್ಲ ಬದಲಾಗಿ ನಮ್ಮನ್ನು ಒಬ್ಬ ಶ್ರೇಷ್ಠ ಮಾನವನಾಗಿ ರೂಪಿಸುತ್ತದೆ ಮಾತು ನಮ್ಮ ವ್ಯಕ್ತಿತ್ವವನ್ನು ತೋರಿಸಿದರೆ ಮೌನ ನಮ್ಮ ಘನತೆಯನ್ನು ತೋರಿಸುತ್ತದೆ ಶ್ರೀಕೃಷ್ಣನ ಈ ಬೋಧನೆಗಳನ್ನು ಕೇವಲ ಕೇಳಬೇಡಿ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ ನೆನಪಿಡಿ ಕೋಪದಲ್ಲಿ ಮೌನ ಪಚ್ಚಾತಾಪದಿಂದ ಉಳಿಸುತ್ತದೆ ಅವಮಾನದಲ್ಲಿ ಮೌನ ಶತ್ರುವನ್ನು ಸೋಲಿಸುತ್ತದೆ ಅಜ್ಞಾನದಲ್ಲಿ ಮೌನ ಜ್ಞಾನದ ಹಾದಿ ತೋರಿಸುತ್ತದೆ ಅಂತರಾತ್ಮದ ಮೌನ ಪರಮಾತ್ಮನನ್ನು ಸೇರಿಸುತ್ತದೆ ಮಿತ್ರರೇ ಮೌನ ಎಂದರೆ ಅದು ಕೇವಲ ಶಬ್ದದ ಕೊರತೆಯಲ್ಲ ಅದು ವಿವೇಚನೆಯ ಗರಿಷ್ಠ ಸ್ಥಿತಿ ಮಾತು ನಮ್ಮನ್ನು ಹೊರ ಜಗತ್ತಿಗೆ ಪರಿಚಯಿಸಿದರೆ ಮೌನ ನಮ್ಮನ್ನು ನಮಗೆ ಪರಿಚಯಿಸುತ್ತದೆ ಶ್ರೀಕೃಷ್ಣನು ತನ್ನ ಬದುಕಿನುದ್ದಕ್ಕೂ ಮಾತಿಗಿಂತ ಮೌನದ ಮೂಲಕವೇ ಹೆಚ್ಚು ಗೆದ್ದಿದ್ದಾನೆ ಆತ ಸುಮ್ಮನಿದ್ದಾಗಲೆಲ್ಲ ದೊಡ್ಡ ಕ್ರಾಂತಿಗಳೇ ನಡೆದಿವೆ ನೀವು ಕೂಡ ಇಂದಿನಿಂದಲೇ ಈ ಎಂಟು ಸೂತ್ರಗಳನ್ನು ಅಳವಡಿಸಿಕೊಳ್ಳಿ ಯಾರಾದರೂ ನಿಮ್ಮನ್ನು ನಿಂದಿಸಿದಾಗ ಕೋಪಗೊಳ್ಳಬೇಡಿ ಬದಲಾಗಿ ನಿಮ್ಮ ಮೌನದ ಮೂಲಕ ಅವರಿಗೆ ನಿಮ್ಮ ಯೋಗ್ಯತೆಯನ್ನು ತೋರಿಸಿ ನಿಮ್ಮ ಗುರಿಗಳು ಈಡೇರುವರೆಗೂ ನಿಮ್ಮ ಕೆಲಸ ಮೌನವಾಗಿರಲಿ ನಿಮ್ಮ ಗುರಿಗಳು ಈಡೇರುವವರೆಗೂ ನಿಮ್ಮ ಕೆಲಸ ಮೌನವಾಗಿರಲಿ ನೆನಪಿಡಿ ನಾಲಿಗೆಯನ್ನು ಗೆದ್ದವನ್ನು ಜಗತ್ತನ್ನೇ ಗೆಲ್ಲಬಲ್ಲ ಕೃಷ್ಣನ ಈ ಮೌನದ ಮಂತ್ರ ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ಯಶಸ್ಸನ್ನು ತರಲಿ ಈ ಮಾಹಿತಿ ನಿಮಗೆ ಸ್ವಲ್ಪವಾದರೂ ಸ್ಫೂರ್ತಿ ನೀಡಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಜೈ ಶ್ರೀಕೃಷ್ಣ ಎಂದು ತಪ್ಪದೇ ಬರೆಯಿರಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಪ್ರೀತಿ ಪಾತ್ರರ ಜೊತೆ ಹಂಚಿಕೊಳ್ಳಿ ಮತ್ತೆ ಭೇಟಿಯಾಗೋಣ ಇಂತಹದೇ ಮತ್ತೊಂದು ಜೀವನ ಪಾಠದೊಂದಿಗೆ ಅಲ್ಲಿಯವರೆಗೂ ಮೌನವಾಗಿರಿ ಶಕ್ತಿಯನ್ನು ಸಂಚಯಿಸಿ ಜೀವನದ ಈ ಸುಂದರ ಪ್ರಯಾಣದಲ್ಲಿ ಕೃಷ್ಣನ ಈ ಮೌನದ ಮಂತ್ರ ನಿಮ್ಮ ಜೊತೆಗಿರಲಿ